ಶಿಡ್ಲಘಟ್ಟ ನಗರದ ಪ್ರಮುಖ ರಸ್ತೆಯಲ್ಲಿ ಗುಂಡಿ. ಪ್ರಾಣ ಕೈಯಲ್ಲಿಡಿದು ಪ್ರಯಾಣ ಮಾಡುವ ವಾಹನ ಸವಾರರು. ತಾಲೂಕು ಕಚೇರಿ ಮುಂದೆಯೇ ಗುಂಡಿ ಬಿದ್ದಿದ್ರು ಕ್ಯಾರೆ ಅನ್ನದ ಅಧಿಕಾರಿಗಳು. ದ್ವಿಚಕ್ರ ವಾಹನ ಸವಾರರ ಪರದಾಟಕ್ಕೆ ಕೊನೆಯೇ ಇಲ್ವಾ? ನಗರಸಭೆ ಅಧಿಕಾರಿಗಳೇ, ಇಲ್ಲಿ ಕಣ್ಣು ಬಿಟ್ಟು ನೋಡಿ. ಕೋಟಿ ಕೋಟಿ ಅನುದಾನ ಬಂದ್ರೂ ಗುಂಡಿ ಮುಚ್ಚೋಕೆ ದುಡ್ಡಿಲ್ವಾ? ಶಿಡ್ಲಘಟ್ಟ ಅಂಬೇಡ್ಕರ್ ಜೋಡಿ ರಸ್ತೆಯಲ್ಲಿ ಅಪಾಯಕರ ಗುಂಡಿ, ಮಳೆಯಾದ್ರೆ ಮತ್ತಷ್ಟು ಆತಂಕ. ತಾಲೂಕು ಕಚೇರಿ ಮುಂಭಾಗದ ಅಂಬೇಡ್ಕರ್ ಜೋಡಿ ರಸ್ತೆಯಲ್ಲಿ ರಸ್ತೆ ಮಧ್ಯಭಾಗದಲ್ಲಿ ಸುಮಾರು ಎರಡು ಅಡಿ ಆಳದ ದೊಡ್ಡ ಗುಂಡಿ ಬಿದ್ದು ವಾಹನ ಸವಾರರು ಹಾಗೂ ಸಾರ್ವಜನಿಕರಿಗೆ ಭಾರಿ ತೊಂದರೆ ಉಂಟಾಗ್ತದೆ. ಪ್ರತಿದಿನ ಸಾವಿರಾರು ಜನರು ಪ್ರಯಾಣಿಸುವ ಈ ಪ್ರಮುಖ ರಸ್ತೆಯಲ್ಲಿ ಗುಂಡಿಯು ಅಪಾಯಕರ ಸ್ಥಿತಿಗೆ ತಲುಪಿದ್ದು, ಯಾವುದೇ ಕ್ಷಣದಲ್ಲಿ ಜೀವಹಾನಿ ಸಂಭವಿಸುವ ಆತಂಕ ವ್ಯಕ್ತವಾಗ್ತಿದೆ. ಇನ್ನು ಸ್ಥಳೀಯ ನಿವಾಸಿಗಳು ಹಾಗೂ ವ್ಯಾಪಾರಸ್ಥರು ಹಲವು ಬಾರಿ ನಗರಸಭೆ ಮತ್ತು ರಸ್ತೆ ನಿರ್ವಹಣಾ ಇಲಾಖೆಗೆ ದೂರು ನೀಡಿದ್ರೂ ಸಹ ಇದುವರೆಗೆ ಯಾವುದೇ ರೀತಿಯ ತಾತ್ಕಾಲಿಕ ಅಥವಾ ಶಾಶ್ವತ ದುರಸ್ತಿ ಕಾರ್ಯ ಕೈಗೊಳ್ಳದೆ ವಿಳಂಬ ಮಾಡಲಾಗ್ತಿದೆ ಎಂಬುದು ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾಮಾನ್ಯ ದಿನಗಳಲ್ಲಿಯೇ ವಾಹನ ಸವಾರರಿಗೆ ತೊಂದರೆ ಆಗ್ತಿದೆ. ಇನ್ನು ಮಳೆಯಾದ್ರೆ ರಸ್ತೆಯಲ್ಲಿ ನೀರು ತುಂಬಿ ಗುಂಡಿ ಕಾಣದೆ ವಾಹನಗಳು ಅದರಲ್ಲೇ ಬಿದ್ದು ಅಪಘಾತವಾಗುವ ಸ್ಥಿತಿ ಇದೆ. ದ್ಯಾವಪ್ಪನಗುಡಿಯ ವೆಂಕಟೇಶ್ ಮಾತನಾಡಿ, ದಿಬ್ಬೂರಳ್ಳಿ ಶಿಡ್ಲಘಟ್ಟ ರಸ್ತೆಯ ತಾಲೂಕು ಕಚೇರಿ ಮುಂಭಾಗದಲ್ಲಿನ ಈ ಗುಂಡಿ ಭಾರೀ ಸಮಸ್ಯೆ ಉಂಟು ಮಾಡ್ತಿದೆ. ಹಲವು ಮಂದಿ ಗಾಯಗೊಂಡಿದ್ದಾರೆ ಸಹ. ಇನ್ನಷ್ಟು ತೊಂದರೆ ತಡೆಗಟ್ಟಲು ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ವೆಂಕಟೇಶ್ ಅಂತ, ದೇವಪ್ಪನಗುಡಿ. ಇಲ್ಲಿ ದಿಬ್ಬೂರಳ್ಳಿ ಶಿಡ್ಲಘಟ್ಟ ರಸ್ತೆಯಲ್ಲಿ ತಾಲೂಕು ಆಫೀಸ್ ಮುಂಭಾಗ ಎರಡಡಿ ಗುಂಡಿ ಇಟ್ಕೊಂಡು ಎಷ್ಟೋ ಜನ ಬಿದ್ದು ಗಾಯಗಳಾಗಿದ್ದಾವೆ. ಇದುವರೆಗೂ ಪಿ ಡಬ್ಲ್ಯೂ ಅವರಾಗ್ಲಿ, ಇಲ್ಲಾಂದ್ರೆ ಸರ್ಕಾರವರಾಗ್ಲಿ, ಯಾರೇ ಆಗಲಿ ಎಚ್ಚೆತ್ತುಕೊಂಡು ಇದನ್ನ ಗುಂಡಿ ಸರಿ ಮಾಡೋಕ್ಕಾಗಿಲ್ಲ ಅಂದ್ರೆ ಇದುವರೆಗೂ ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇದರಿಂದ ತುಂಬಾ ಅನಾನುಕೂಲವಾಗಿದೆ. ಎಷ್ಟೋ ಜನ ಪಾಪ ಬಿ- ಬಿದ್ದು ಗಾಯಗಳಾಗಿದ್ದಾವೆ. ನಾವೇ ಕರ್ಕೊಂಡೋಗಿ ಹಾಸ್ಪಿಟಲ್ ಸೇರಿಸಿದ್ದೀರಿ. ಇಲ್ಲಿ ಆ, ತುಂಬಾ ಅನಾನುಕೂಲ ಆಗಿದೆ. ಇಂಥದನ್ನು ಬ- ಅದು ಸರಿಪಡಿಸ್ಕೊಂಡು ದಯವಿಟ್ಟು ಅಧಿಕಾರಿಗಳು ಗಮನದಲ್ಲಿ ಕೂಡಲೇ ಕ್ರಮ ತಕೊಂಡು ಕೂಡಲೇ ಎಚ್ಚೆತ್ಕೊಳ್ಬೇಕಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸಂಬಂಧಪಟ್ಟ ಅಧಿಕಾರಿಗಳು ಸಾರ್ವಜನಿಕರ ಜೀವರಕ್ಷಣೆಗಾಗಿ ತ್ವರಿತ ಕ್ರಮ ಕೈಗೊಳ್ಳಬೇಕು ಮತ್ತು ಶೀಘ್ರದಲ್ಲೇ ಗುಂಡಿಯನ್ನ ಮುಚ್ಚಿ ರಸ್ತೆ ದುರಸ್ತಿ ಕಾರ್ಯ ಪೂರ್ಣಗೊಳಿಸಬೇಕು ಎಂಬುದು ಸಾರ್ವಜನಿಕರ ಬೇಡಿಕೆಯಾಗಿದೆ.